ನನ್ಗೆ ತುಂಬಾ ದಿನದಿಂದ ಆಸೆ ಇತ್ತು ನನ್ನ ವೆಡ್ಡಿಂಗ್ ಸೀರೀಸ್ ನ ನಾನು ಯೂಟ್ಯೂಬ್ ಅಲ್ಲಿ ಶೇರ್ ಮಾಡ್ಕೋಬೇಕು ಅಂತ, ಬಟ್ ರೈಟ್ ಟೈಮ್ ಬಂದೇ ಇರ್ಲಿಲ್ಲ. ಇವಾಗ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಇದು ಹಲ್ದಿ ಡೆಕೋರೇಷನ್. ಆಕ್ಚುಲಿ ಪ್ರಮತ್ ಮನೆ ಅವರು ಈ ತರ ಹಲ್ದಿ ಡೆಕೋರೇಷನ್ ಮಾಡಿದ್ರು. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಆಗತ್ತೆ ಈ ವ್ಲಾಗ್. ಯಾಕಂತಂದ್ರೆ ನನ್ನ ಇಷ್ಟಪಡೋರಿಗೆ ಇವತ್ತಿನ ವ್ಲಾಗ್ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾಕಂತ ಅಂದ್ರೆ ಇದು ನನ್ನ ವೆಡ್ಡಿಂಗ್ ಸೀರೀಸ್, ಹಾಗಾಗಿ ನಿಮ್ಗೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ. ಮೇ ನೈನ್ತ್ ಆಕ್ಚುಲಿ ಮದ್ವೆ ಇದ್ದಿದ್ದು. ಸೊ ಮೇ ಫಿಫ್ತ್ ಹಂಗೆ ಪ್ರೀ ವೆಡ್ಡಿಂಗ್ ರಿಚುವಲ್ಸ್ ಏನೆಲ್ಲ ಇರುತ್ತೆ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡಿರೋದು. ಅದಕ್ಕಿಂತ ಮುಂಚೆನೂ ಮಾಡ್ಬೋದು, ಬಟ್ ಹಲ್ದಿ ಫಂಕ್ಷನ್ ಆದ್ಮೇಲೆ ಹುಡುಗ ಹುಡುಗಿ ಎಲ್ಲೂ ಹೋಗೋ ಹಂಗಿಲ್ಲ ಅಂತ ಅಂತಾರೆ ಮನೆಯಲ್ಲಿ. ಹಾಗಾಗಿ ನಾವು ಏನ್ ಮಾಡಿದ್ವಿ, ಹತ್ರ ಇರುವಾಗ್ಲೇ ಆಕ್ಚುಲಿ ಮಾಡಿರ್ತೀವಿ. ಸೊ ಮೇ ಫಿಫ್ತ್ ಹಂಗೆ haldi celebration ಮಾಡೋಣ ಮಾರ್ನಿಂಗ್, ಆಮೇಲೆ ನೈಟ್ ಮೆಹಂದಿ ಸೆಲೆಬ್ರೇಷನ್ ಮಾಡೋಣ ಅಂತ ಅನ್ಕೊಂಡ್ವಿ. ಇವ್ರು ಬಂದ್ಬಿಟ್ಟು ಪ್ರಮತ್ ಅವ್ರ ಅಮ್ಮ, ನನ್ನ ಅತ್ತೆ. ನಾನು ಇವ್ರನ್ನ ಅತ್ತೆಮ್ಮ ಅಂತ ಕರಿತೀನಿ. ಯಾಕಂತ ಅಂದ್ರೆ ಇವರ ತಂಗಿನೂ ನಂಗೆ ಅತ್ತೆ ಆಗ್ತಾರೆ. ಸೊ ಇಬ್ರುನು ಅತ್ತೆ ಅತ್ತೆ ಅಂತ ಕಂದಾಗ ಕನ್ಫ್ಯೂಸ್ ಆಗತ್ತಲ್ಲ, ಹಾಗಾಗಿ ಇವ್ರನ್ನ ನಾನು ಅತ್ತೆ ಮತ್ತೆ ಮಾವ ಅಂತ ಅಂತೀನಿ. ಆ ಪ್ರಮತ್ ಅವರ ಅಮ್ಮನ ನಾನು ಅತ್ತೆಮ್ಮ ಅಂತ ಕರಿತೀನಿ. ಪ್ರಮತ್ ಅವರ ಹೋಲ್ ಫ್ಯಾಮಿಲಿ ಫೋಟೋ ಇವಾಗ ತಕೊಂತಾ ಇದ್ದಾರೆ. ತುಂಬಾ ಜನ ಆಕ್ಚುಲಿ ಮಿಸ್ ಆಗಿದ್ದಾರೆ. ನಾನ್ ನಿಮ್ಗೆ ಏನಾಯ್ತು ಅಂತ ಹೇಳೇ ಇಲ್ಲ ಅಲ್ಲ. ನಮ್ ಮದ್ವೆ ಆಕ್ಚುಲಿ ಮೇ ನೈನ್ತ್ ಗೆ ಫಿಕ್ಸ್ ಆಗಿತ್ತು. ಆ ಟೈಮಲ್ಲಿ ಆಕ್ಚುಲಿ ಕೊರೋನಾ ಎಲ್ಲ ಏನು ಇರ್ಲೇ ಇರ್ಲಿಲ್ಲ. ಸಡನ್ ಆಗಿ corona May first April end ಹಾಗೆ ಸ್ಟಾರ್ಟ್ ಆಗಿದ್ದಾಯ್ತಾ. ಸೊ ಮೇ ಹಾಗೆ ಬರುವಾಗ ಆಲ್ರೆಡಿ ಡಿಸೈಡ್ ಮಾಡಿದ್ರು ಲೈಕ್ ಮೇ ಟೆಂತ್ ಲಾಕ್ ಡೌನ್ ಅಂತ. ಹಾಗಾಗಿ ನಮ್ಮ ಮದ್ವೆ ಕೊರೋನಾ ಟೈಮ್ ಅಲ್ಲಿ ಆಯ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ತುಂಬಾ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಅಟೆಂಡ್ ಮಾಡಕ್ ಆಗಿರ್ಲಿಲ್ಲ. ಸೊ ಫಂಕ್ಷನ್ ಟೈಮ್ ಅಲ್ಲಿ ಎಷ್ಟೊಂದು ಕನ್ಫ್ಯೂಷನ್ ಇತ್ತು ಅಂತ ಅಂದ್ರೆ, ಮೇ ಅಲ್ಲಿ ಎರಡ್ ಫಂಕ್ಷನ್ ಇತ್ತು. ಒಂದಿನ ನನ್ ವೆಡ್ಡಿಂಗ್, ಇನ್ನೊಂದು ನನ್ನ ಕಸಿನ್ ವೆಡ್ಡಿಂಗ್. ನನ್ನ ಕಸಿನ್ ವೆಡ್ಡಿಂಗ್ ಆಕ್ಚುಲಿ ಪೋಸ್ಟ್ಪೋನ್ ಆಯ್ತು. ನಮ್ಮನೇಲಿ ಅಮ್ಮ ಮತ್ತೆ ಪಪ್ಪಂಗೆ ಆಕ್ಚುಲಿ ಪೋಸ್ಟ್ಪೋನ್ ಮಾಡ್ಬೇಕು ಅಂತಾನೆ ಇದ್ದಿದ್ದು. ಯಾಕಂತಂದ್ರೆ ತುಂಬಾ ಗ್ರ್ಯಾಂಡ್ ಮಾಡ್ಬೇಕು ಹಾಗೆಲ್ಲ ಅನ್ಕೊಂತಾ ಇದ್ರು. ಬಟ್ ಅತ್ತೆ ಮತ್ತೆ ನಮ್ಮ ಅಜ್ಜಿಗೆ ಆಕ್ಚುಲಿ ಇಷ್ಟ ಇರ್ಲಿಲ್ಲ. ಅಂದ್ರೆ ಆಲ್ರೆಡಿ ಫಿಕ್ಸ್ ಮಾಡಿದ್ವಲ್ಲ ಅದೇ ಡೇಟ್ ಅಲ್ಲಿ ಆಗ್ಲಿ ಅಂತ. ಆಮೇಲೆ ನಂಗೂ ಮತ್ತೆ ಪ್ರಮತ್ ಅವ್ರಿಗೂ ಹಾಗೆ ಇತ್ತು, ಫಿಕ್ಸ್ ಮಾಡಿರೋ ಡೇಟ್ ಅಲ್ಲೇ ಮದ್ವೆ ಆಗೋಣ ಅಂತಾನೆ ಅನ್ಕೊಂಡಿದ್ವಿ. ಹಾಗಾಗಿ ನಾವು ಪೋಸ್ಟ್ಪೋನ್ ಮಾಡಿಲ್ಲ. ಅದೇ ಟೈಮ್ ಅಲ್ಲಿ ಎಷ್ಟ್ ಜನ ಆಗ್ತಾರೆ ಅಷ್ಟ್ ಜನ ಗ್ಯಾದರಿಂಗ್ ಅಲ್ಲೇ ಮಾಡೋಣ ಅಂತ ಹೇಳಿ ಮದ್ವೆಯನ್ನ ಮಾಡ್ಕೊಟ್ಟಿರೋಂಥದ್ದು ನಮ್ಮ ಅಪ್ಪ ಅಮ್ಮ. ಇವರೆಲ್ಲ ಯಾರು ಅಂತ ನಿಮ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡೋದೇ ಬೇಡ ಅಂತ ಅನ್ಸುತ್ತೆ. ಯಾಕಂತಂದ್ರೆ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರಾ. ಈ ತರ ಎಲ್ಲ ತರ್ಲೆ ಗಿರ್ಲೆ ಎಲ್ಲ ಮಾಡೋದು ಯಾರು ಹೇಳಿ, ಫ್ರೆಂಡ್ಸ್ ಹಾಗೆ ಕಸಿನ್. ಸೊ ಇದು ಮಿಕ್ಸ್ಚರ್ ಇದೆ ಗ್ಯಾಂಗು. ಸೊ ಕಸಿನ್ಸ್ ಕೂಡ ಇದ್ದಾರೆ, ಹಾಗೆ ಫ್ರೆಂಡ್ಸ್ ಕೂಡ ಇದ್ದಾರೆ. ಹಾಗಾಗಿ ಡಬಲ್ ಧಮಾಕ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಫನ್ ಮಾಡ್ತಾ ಇದ್ದಾರೆ. ಬಟ್ ಪ್ರಮತ್ ಅವ್ರ ಹಲ್ದಿ ಫೋಟೋ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇ- ಇದೆಲ್ಲ ಕ್ಯಾಂಡಿಡ್ ಮೂಮೆಂಟ್ ಅಂತೂ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಫೋಟೋಗ್ರಾಫರ್. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಪ್ರಮತ್ ಅವ್ರ ಕಸಿನ್ಸ್ ಎಲ್ಲರೂ ಹಲ್ದಿಗೆ yellow colour, full yellow colour dress ಅಲ್ಲಿ ಬಂದಿದ್ದಾರೆ. ಅವ್ರ ಫ್ರೆಂಡ್ಸ್ ಎಲ್ಲ ಫುಲ್ ಕಲರ್ಫುಲ್ ಆಗಿ ಬಂದಿದ್ದಾರೆ. ಅವ್ರ ಮನೆಯವರು ಹಲ್ದಿ ಫಂಕ್ಷನ್ ಯಾವ ತರ ಸೆಲೆಬ್ರೇಟ್ ಮಾಡಿದ್ರು ಅಂತ ನೋಡಿದ್ರಲ್ಲ, ಇವಾಗ ನನ್ನ ಹಲ್ದಿ ಫಂಕ್ಷನ್ ನಮ್ಮ ಮನೆಯವರು ಯಾವ ತರ ಸೆಲೆಬ್ರೇಟ್ ಮಾಡಿದ್ರು ಅಂತ ನೋಡೋಣ ಬನ್ನಿ. ಇದೆಲ್ಲ ನನ್ನ ಹಲ್ದಿ ಫಂಕ್ಷನ್ ಜ್ಯುವೆಲರಿಗಳು. ನಾನು ಇವಾಗ ಇದನ್ನೆಲ್ಲ ವೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಬ್ಯೂಟಿಫುಲ್ ಆಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಎಲ್ಲ ಅರೇಂಜ್ ಮಾಡಿದ್ದೆ. ಹಲ್ದಿ ಜ್ಯುವೆಲರಿ ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಿದ್ದೆ. ನನ್ಗೆ ಯಾವ ಶಾಪ್ ಅಲ್ಲಿ ನೋಡಿದ್ರು ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಮತ್ತೆ ಕಸ್ಟಮೈಸ್ ಮಾಡಿಸ್ಬೇಕು ಅಂತಾನು ತುಂಬಾ ಪೇಜಸ್ ಗಳನ್ನೆಲ್ಲ ಚೆಕ್ ಮಾಡಿದೆ. ಅಲ್ಲೂ ಯಾವ್ದು ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಹೀಗೆ ನಾರ್ಮಲ್ ಆಗಿ ನನ್ನ ಫ್ರೆಂಡ್ ಹತ್ರ ನಾನು ಡಿಸ್ಕಸ್ ಮಾಡ್ತಾ ಇರುವಾಗ ಅವಳಿಗೆ ನಾನು ಹೇಳಿದಾಗ ಅವಳು ಹೇಳ್ತಾ ಇದ್ಲು, ಏ ನಾನ್ ಹಿಂಗ್ ಮಾಡ್ಕೊಡ್ತೀನಿ ಅಂತ. ಅಂಡ್ ಚಿನ್ಮಯ್ ಅಂತ ನನ್ನ friend, she is very close, ನನ್ನ ಕ್ಲೋಸ್ ಫ್ರೆಂಡ್ ಅವಳು. ಸೊ ಅವಳು ಯಾವಾಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ಲು. ಅದ್ರ ಮೇಲೆ ನಾನು ಹಲ್ದಿ ಜ್ಯುವೆಲರಿ ಬಗ್ಗೆ ಯೋಚನೆ ಮಾಡಕ್ಕೂ ಹೋಗಿರ್ಲಿಲ್ಲ. ಅವಳಿಗೆ ಗೊತ್ತು ನನ್ಗೆ ಯಾವ ತರ ಇಷ್ಟ ಆಗತ್ತೆ ಏನು ಅಂತ. ಸೊ ಅದೇ ತರ ಅವಳು ಮಾಡಿ ನನ್ಗೆ ಕಳ್ಸಿರೋ ಅಂತದ್ದು ವಿತ್ ಲಾಟ್ ಆಫ್ ಲವ್. ಅವಳು ಆಕ್ಚುಲಿ ಬರ್ತೀನಿ ಅಂತ ಅಂದಿದ್ಲು. ನನ್ಗೆ ಅದಕ್ಕೆ ಯಾವ ವರಿನೂ ಇರ್ಲಿಲ್ಲ. ಅದಾದ್ಮೇಲೆ ನಂಗೆ ಅವಳು ಹೇಳಿರೋಂಥದ್ದು ಅವಳಿಗೆ ಬರಕ್ಕಾಗಲ್ಲ, ಯಾಕಂತಂದ್ರೆ ಅವ್ರ ಫ್ಯಾಮಿಲಿಯಲ್ಲೆಲ್ಲ ಕೋವಿಡ್ ಎಲ್ಲ ಬಂದಿದೆ, ಆ ಹಾಗಾಗಿ ನಂಗೆ ಬರಕ್ ಆಗಲ್ಲ ಅಂತ ಅಂದ್ಲು. ನಂಗೊಂದ್ ಸ್ವಲ್ಪ ಬೇಜಾರಾಯ್ತು. ಬೇಜಾರಂತ ಅಂದ್ರೆ ಇವಾಗ್ಲೂ ಎನ್ಸ್ಕೊಂಡ್ರೆ ತುಂಬಾನೇ ಬೇಜಾರಾಗತ್ತೆ. Because ನನ್ನ ಕ್ಲೋಸ್ ಫ್ರೆಂಡ್ ಇಲ್ಲದೆ ನನ್ನ ಆ ಮದ್ವೆ ಆಯ್ತು, ಹಂಗೆ ಒಂದ್ ತುಂಬಾ ಮಿಕ್ಸ್ಡ್ ಫೀಲಿಂಗ್ ಅಂತಾನೆ ಹೇಳ್ಬೋದು. ಅದನ್ನ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ನನ್ಗೆ ಆ ಟೈಮಲ್ಲಿ ನಾನು ಯಾವ ತರ ಫೀಲ್ ಮಾಡ್ತಿದ್ದೆ ಅಂತ. ಬಟ್ ನಂಗೆ ಮದ್ವೆ ಆದ್ಮೇಲೆ ಗೊತ್ತಾಯ್ತು ಆಕ್ಚುಲಿ ಅವಳಿಗೂ ಕೋವಿಡ್ ಬಂದಿತ್ತು ಅಂತ. ಹಾಗಾಗಿ ಅವಳು ಬಂದಿರ್ಲಿಲ್ಲ. ಅದೇ ರೀತಿ ನನ್ನ ಇನ್ನೊಂದು ಕ್ಲೋಸ್ ಫ್ರೆಂಡ್ ಇದ್ದ, ಅವನಿಗೂ ಅಷ್ಟೇ ಕೋವಿಡ್ ಬಂತು. ಇಲ್ಲ ಅಂದ್ರೆ ನನ್ನ ಕ್ಲೋಸ್ ಫ್ರೆಂಡ್ ಅವನು ಬರ್ತಿದ್ದ. ಸೊ ಇವರಿಬ್ರು ಮಿಸ್ ಆಗಿದ್ದು ನಂಗೆ ಸಿಕ್ಕಾಪಟ್ಟೆ ಬೇಜಾರು. ಹಾಗೆ ನಂಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರು ಯಾರು ನನ್ ಮದ್ವೆ ಅಟೆಂಡ್ ಆಗಕ್ಕಾಗಿಲ್ಲ ಅಂತ ಇನ್ನೂ ಬೇಜಾರಾಗಿದೆ. ಬೇಜಾರಿದೆ ಆಕ್ಚುಲಿ. ಕೆಲವೊಂದ್ಸರಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರುವಾಗ ನನ್ನ ವೆಡ್ಡಿಂಗ್ ವಿಡಿಯೋದಲ್ಲಿ ಅವ್ರು ಇರ್ಬೇಕಿತ್ತು ಇರ್ಬೇಕಿತ್ತು ಅಂತ ಯಾವಾಗ್ಲೂ ಅನ್ಸ್ತಿರತ್ತೆ. ಬೇಗನೆ ರೆಡಿ ಆಗಿದ್ದೆ, ಯಾಕಂತಂದ್ರೆ ಫೋಟೋಸ್ ಎಲ್ಲ ತಕೋಬೇಕಲ್ಲ, ಹಾಗಾಗಿ ಬೇಗ ರೆಡಿ ಆಗಿ ಫೋಟೋಸ್ ಎಲ್ಲ ತಕೊಂಡೆ. ಆ ಹಾಗೆ ನನ್ನ ಕಸಿನ್ಸು ಅಷ್ಟೇ ಬೇಗ ರೆಡಿ ಆಗಿ ಬಂದಿದ್ರು, ಫೋಟೋಸ್ ಎಲ್ಲ ತಕೊಳ್ಳೋಣ. ಹಾಗೆ ಅವ್ರ ಹತ್ರ ನಾನು ತುಂಬಾನೇ ಡಿಸ್ಕಸ್ ಮಾಡ್ತಿದ್ದೆ, ಈ ತರ ಇರ್ಬೇಕು ಈ ತರ ಇರ್ಬೇಕು. ಅವ್ರೆಲ್ಲದೂ ಹೇಳ್ತಾ ಇದ್ರು ನಿಮ್ಗೆ ಯಾವ ತರ ಇರ್ಬೇಕು ಅದನ್ನೆಲ್ಲ ಮಾಡೋಣ ಅಂತ. ನನ್ನ ಕಸಿನ್ಸ್ ಲೈಕ್ ಅ ಬೆಸ್ಟ್ ಅಂತ ಹೇಳ್ಬೋದು. ಅಂಡ್ ನನ್ನ ಚೈಲ್ಡ್ಹುಡ್ ಅಷ್ಟೇ ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿದೆ ಇವರಿಂದ. ಸೊ ಇವರೆಲ್ಲರೂ ನನ್ನ ಕಸಿನ್ಸ್, ಸೊ ಕ್ಯೂಟ್ ಕ್ಯೂಟ್ ಅಂತ ಅನ್ಸ್ತಾರೆ. ಅಂಡ್ ಇವರು ನನ್ನ ಮಮ್ಮ ಮತ್ತೆ ಮಾಮಿ, ಹಾಗೆ ನನ್ನ ತಂಗಿ ಭೂಮಿಕಾ. ನಾವೆಲ್ಲರೂ ಫೋಟೋ ತಕೊಂತಾ ಇದ್ವಿ. ಅಜ್ಜಂಗ್ ಆಕ್ಚುಲಿ ಬರಕ್ ಆಗಲ್ಲ ಅಂತ ನಾನು ಅವ್ನ ಕರ್ದಿರ್ಲಿಲ್ಲ. ಅಜ್ಜನ್ ನನ್ನನ್ ಕರಿಯಲ್ಲ, ನನ್ ಜೊತೆ ಫೋಟೋ ತಕೋ ಅಂತ ಹೇಳಿ ಅಜ್ಜನು ಬಂದ್ರು. ಅಲ್ಲಿ ನೋಡಿ ಇನ್ನು ಖುಷಿ ಆಯ್ತು. ಆಕ್ಚುಲಿ ಮುಂಚಿನ ಟೈಮ್ ಎಲ್ಲ ನೋಡ್ಕೊಂಡಿದ್ರು. ಸೊ ನೀವು ಕ್ಯಾಲೆಂಡರ್ ಚೆಕ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಇವಾಗ ನೀವು ಮದ್ವೆ ಮುಹೂರ್ತ ಅದೆಲ್ಲ ಕೇಳಕ್ ಹೋಗ್ತಿರಲ್ಲ, ಆ ಟೈಮಲ್ಲಿ ನೀವು ಭಟ್ರ ಹತ್ರನು ಕೇಳ್ಬೋದು ಒಳ್ಳೆ ಟೈಮ್ ಯಾವಾಗ ಅಂತ. ಸೊ ಅವ್ರು ಹೇಳ್ತಾರೆ ಆಕ್ಚುಲಿ ಯಾವ ದಿನ ನೀವು ಹಳದಿ ಫಂಕ್ಷನ್ ಎಲ್ಲ ಮಾಡ್ಬೋದು ಅಂತ. ಮಮ್ಮಿನೂ ಅದೇ ತರ ಆಕ್ಚುಲಿ ಮಾಡಿದ್ರು. ಹಾಗೆ ಕ್ಯಾಲೆಂಡರ್ ಕೂಡ ಚೆಕ್ ಮಾಡಿದ್ದಾರೆ ಗುಳಿಕ ಕಾಲ ಯಾವ್ದು ಅಂತ. ಸೊ ಆ ಟೈಮಲ್ಲಿ ನನ್ ಕೂರ್ಸಿದ್ರು.
ಸಾರಿನ ಲಾಸ್ಟ್ ಮಿನಿಟ್ ಅಲ್ಲಿ ಶಾಪ್ ಮಾಡಿರೋ ಅಂತದ್ದು. ಸೊ ಗೀತಾಂಜಲಿ ಇದೆ ಅಲ್ಲ ಉಡುಪಿ, ಅಲ್ಲಿ ಹೋಗಿ ಶಾಪ್ ಮಾಡಿರೋದು. ಅದಕ್ಕೆ ಬ್ಲೌಸು ಅಷ್ಟೇ ಯೆಲ್ಲೋ ಕಲರ್ ಬಂದಿತ್ತು. ನಾನು ಎಲ್ಲೋ ಬೇಡ ಅಂತ ಹೇಳಿ ಪಿಂಕ್ ಕಲರ್ ಚೂಸ್ ಮಾಡಿದೆ. ಇದು ತಾತ. ತಾತ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ನನ್ನ ಫೇವ್ರೇಟ್. ಅಂಡ್ ಪಪ್ಪ ನೋಡಿ, ನನ್ನ ಮೇಕಪ್ ನಾನು ಹೇಳ್ತಿದ್ದೆ ಹಾಳು ಮಾಡ್ಬಿಡಿ ಪಪ್ಪ, ಫೋಟೋ ತಕೋಬೇಕು ಅಂತ. ಅವ್ರ ಮುಖ ಫುಲ್ ಹಚ್ತೀನಿ ಅಂತ ಅಂದ್ರು. ಆಬ್ವಿಯಸ್ಲಿ ಯಾರ ಹತ್ರ ತಪ್ಸ್ಕೊಂಡ್ರು ಕಸಿನ್ಸ್ ಹತ್ರ ಎಲ್ಲ ತಪ್ಸ್ಕೊಳಕ್ ಆಗತ್ತಾ? ಸೊ ನನ್ ಕಸಿನ್ಸ್ ಎಲ್ಲ ಬಂದು ಇಡೀ ಮುಖ ಎಲ್ಲ ರಾಡಿ ಮಾಡಿ ಹೋದ್ರು ಅಂತ ಹೇಳ್ಬೋದು. ಸೊ ಫುಲ್ ಮೆತ್ತಿ ಹೋಗಿದ್ದಾರೆ. ಹಳದಿ, ಇದು ಹಳದಿ ಶಾಸ್ತ್ರ ಅಂತ ಹೇಳಿ ಫುಲ್ ಹಚ್ಬಿಟ್ಟಿದ್ದಾರೆ. ನಾ ಹೇಳ್ತಾ ಇದ್ದೆ ಪಪ್ಪನ ಹತ್ರ ತಪ್ಸ್ಕೊಂಡಿದೀನಿ, ನಿಮ್ಮ ಹತ್ರ ತಪ್ಸ್ಕೊಳಕ್ ಆಗಿಲ್ಲ ನನ್ಗೆ ಅಂತ. ಅವ್ರ ಹತ್ರ ತಪ್ಸ್ಕೊಳಕ್ಕೂ ಆಗಲ್ಲ, ನಾನು ಏನ್ ಓಡ್ ಹೋದ್ರು ಅವ್ರು ಹಿಡ್ಕೊಂಬಂದು ನನ್ಗೆ ಫುಲ್ ಮೆತ್ತೆ ಮೆತ್ತಾರೆ. ಹಾಗೆ ಕರೆಕ್ಟ್ ಆಗಿ ಮೆತ್ತಿದ್ರು.
ಹಳದಿ ದಿನ ಅಲ್ಲ, ಹಾಗಾಗಿ ನಾನು ಕೆಲವೊಂದು ಪೋಸಸ್ ಆಕ್ಚುಲಿ ತಕೊಳ್ಳೋಣ ಅಂತ ಹೇಳಿ ಕ್ಯಾಪ್ಚರ್ ಮಾಡಿಟ್ಟಿದ್ದೆ. ಸೊ ಇವಾಗ ಎಲ್ಲ ಪೋಸಸ್ ಎಲ್ಲ ಮಾಡ್ತಾ ಇದೀವಿ. ಅಂಡ್ ಇದು ಆಕ್ಚುಲಿ ತುಂಬಾನೇ ಫೇಮಸ್ ಅಲ್ಲ ಈ ತರ ಫೋಟೋಸು. ಸೊ ಅದನ್ನೆಲ್ಲ ಕ್ಲಿಕ್ ಮಾಡಿದ್ವಿ. ಹಾಗೆ ಫೋಟೋಗ್ರಾಫರ್ ಅಷ್ಟೇ ಸಜೆಸ್ಟ್ ಮಾಡ್ತಾ ಇರ್ತಾರೆ ಯಾವ ತರ ಫೋಟೋಸ್ ಎಲ್ಲ ತಕ್ಕೋಬೇಕು ಏನು ಅಂತ. ಸೊ ಅದು ಎಲ್ಲ ಮಾಡಿದ್ವಿ. ಇವಾಗ ಆಕ್ಚುಲಿ ಇವಾಗ ನೀರ್ ಹಾಕಿ ಆ, ಹಳದಿ ಶಾಸ್ತ್ರನ ಈಗ ಕಂಪ್ಲೀಟ್ ಮಾಡ್ತಾರೆ. ಬೇಗ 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 ನೀರ್ ಹಾಕಿ, ಇಲ್ಲ ಅಂದ್ರೆ ಥಂಡಿ ಆಗತ್ತೆ ಅಂತೆಲ್ಲ ಮಮ್ಮಿ, ಆಂಟಿ, ಚಿಕ್ಕಮ್ಮ ಎಲ್ಲರೂ ಹೇಳ್ತಾ ಇದ್ರು. ಹಾಗಾಗಿ ಇವಾಗ ಬೇಗ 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 ಶಾಸ್ತ್ರನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಸ್ಲೋ ಆಗಿ ಮಾಡ್ತಾ ಇದ್ರು, ಅಂದ್ರೆ ಫುಲ್ ಟೈಮ್ ಕೊಟ್ಟು ಫೋಟೋಸ್ ಎಲ್ಲ ತಕ್ಕೊಳ್ಳೋಕೆ ಮತ್ತೆ ಫನ್ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ರು. ಇವಾಗ ಒಂದ್ ಸ್ವಲ್ಪ ಕ್ವಿಕ್ ಆಗಿ ಮಾಡೋಣ ಅಂತ ಹೇಳಿ ಎಲ್ಲರೂ ಕ್ವಿಕ್ ಆಗಿ ಇವಾಗ ಹಾಕ್ತಾ ಹೋಗ್ತಾ ಇದ್ದಾರೆ. ನಮ್ಮ ಮನೇಲಿ ಈ ತರ ಫಂಕ್ಷನ್ ಇತ್ತು. ಹಾ, ಇನ್ನೊಂದು ವಿಷಯ ಹೇಳೋದ್ ಮರ್ತೆ. ಇವಾಗ ನೀರ್ ನಮ್ಗೆ ಹಾಕ್ತಿದಾರಲ್ಲ, ಅದು ಆಕ್ಚುಲಿ ಬಿಸಿನೀರೇ, ಒಂದ್ ಸ್ವಲ್ಪ ಉರ್ಚೆಪ್ಪೆ ಮಾಡಿ ಆ, ಹಾಕ್ತಾ ಇರೋದು. ಇಲ್ಲ ಅಂತಂದ್ರೆ ಥಂಡಿ ಆದ್ರೆ ಕಷ್ಟ ಅಲ್ಲ ಮದ್ವೆ ಟೈಮಲ್ಲೆಲ್ಲ, ಆಮೇಲೆ ಕಚ್ಚಿ ಬಿಟ್ಕೊಂಡು ನಿಂತ್ಕೋಬೇಕಾಗತ್ತೆ. ಹಾಗಾಗಿ ಆ, ಬಿಸಿನೀರನ್ನೇ ಹಾಕಿರೋ ಅಂಥದ್ದು. ತುಂಬಾ ಬಿಸಿ ಏನಿರ್ಲಿಲ್ಲ, ಉರ್ಚೆಪ್ಪೆ ಇತ್ತು. ಸೊ that ಶೀತ ಏನು ಆಗಲ್ಲ ಅಂತ. ನೀವು ಅಷ್ಟೇ ನೆಕ್ಸ್ಟ್ ಏನಾದ್ರು ನಿಮ್ ಬ್ರೈಡ್ ಏನಾದ್ರು ನೀವು ಈ ತರ ಹಳದಿ ಫಂಕ್ಷನ್ ಮಾಡ್ತಾ ಇದ್ರೆ ಉರ್ಚೆಪ್ಪೆ ನೀರಲ್ಲೇ ಹಾಕಿ, ಸೊ that ಬ್ರೈಡಿಗೆ ಯಾವ್ದೇ ತರದ್ದು ಕೋಲ್ಡ್ ಏನು ಆಗಲ್ಲ. ಹೀಗೆ ಹಳದಿ ಫಂಕ್ಷನ್ ಕಂಪ್ಲೀಟ್ ಆಯ್ತು. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.